ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಬಿಸಿನೆಸ್ three sixty. Business three ಸಿಕ್ಸ್ಟಿಯಲ್ಲಿ ಒಂದು ವಿವಿಧ ಥರನಾದ ಬಿಸ್ನೆಸ್ ಮನ್ಗಳ ಒಂದು ಬಿಸ್ನೆಸ್ ಮನ್ಗಳ ಅಂದರೆ ಇವು ಒಂದು ಮಾರ್ವಾಡಿ ಜಾತಿ ವೈಸ್ ಒಂದು ಅಂದರೆ ಅವರು ಬಿಸ್ನೆಸ್ ಮಾಡುವಂಥ ಒಂದು ಕಲೆಯನ್ನು ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಒಂದು ತುಂಬ ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಉದಾಹರಣೆ ಹೇಳಬೇಕಂದ್ರೆ ಒಬ್ಬರು ಪಾರ್ಸಿಗಳು, ಅವ್ರು ಪಾರ್ಸಿಗಳು ಕಾರ ಯಾವ ರೀತಿ ಇಟ್ಕೋತಾರೆ ಅಂದರೆ, ಅವರು ಒಂದು ಯಾವುದಾರ ಪ್ರವಾಸಕ್ಕೆ ಹೋಗಿ ಬಂದ ಬಳಿಕ ಅದನ್ನು ಕ್ಲೀನ್ ಮಾಡೋದ್ರಿಂತ ಅವರಿಗೆ ಒಂದು ಧ್ಯಾನ ಮಾಡಿದ ಅನುಭವ ಆಗ್ತದೆ ಅಂತಂದ್ರೆ ಆ ರೀತಿ ಒಂದು ತಿಳ್ಕೊತಾರೆ. ಅಂದರೆ ಕ್ಲೀನ್ ಮಾಡೋದು ಒಂದು ಸಹ ಅವರಿಗೆ ಧ್ಯಾನ ಮಾಡೋದ ಅನುಭವವನ್ನು ಕೊಡುತ್ತದೆ ಅಂತ ಹೇಳಿ. ಪಾರ್ಸಿ ಒಂದು ಕಾರ್ ನಾವು ತೆಗೆದುಕೊಂಡ್ರೆ ಅಂಥ ಕಾರ್ ನಮಗೆ ತುಂಬ ಒಳ್ಳೆಯ ಕಾರ್ ಸಿಗುತ್ತದೆ. ಅಂದರೆ ನಾವು ಸೆಕೆಂಡ್ ಹ್ಯಾಂಡ್ ಪಾರ್ಸಿ ಕಾರ್ನ ತೊಗೊಂಡ್ರೆ ಅಂತ ಅದು ಅವರು ಅದನ್ನು ಸ್ ಕಾಲ ಕಾಲಕ್ಕೆ ಸರ್ವಿಸ್ ಮಾಡಿಸಿ ಗುಣಮಟ್ಟ ಕಾಯ್ದುಕೊಂಡಿರ್ತಾರೆ. ಇಂಥ ಹಲವಾರು ಒಂದು ಜಾತಿ ಅಂದರೆ ಜಾತಿ ಅಂದರೆ ಅದೇನು ತಪ್ಪಲ್ಲ, ಆದರೆ ಅವರ ಮಾರ್ವಾಡಿ, ಗುಜರಾತಿ, ಸಿಂಧಿ, ಕತೆವಾಡಿಗಳು ಮತ್ತು ಸುಮಾರು ಇಂಥ ಹಲವಾರು ಬಿಸ್ನೆಸ್ಗಳ ಒಂದು ವಿವಿಧ ವಿವಿಧ ಜಾತಿ ವೈಸ್ ಅನ್ನೋ ಒಂದು ತಿಳಿಸಿಕೊಟ್ಟಿದ್ದಾರೆ. ಒಂದು ಅದ್ಭುತವಾದ ಸ್ಟೋರಿ ಅಂತ ಹೇಳ್ಬೋದು. ಇದರ ಇದರಲ್ಲಿ ಹಲವಾರು ರೀತಿಯ ಒಂದು ಬಿಸ್ನೆಸ್ಗಳನ್ನು ತೋರಿಸಿದ್ದಾರೆ. ಇದನ್ನು ಬೇಕಾದರೆ ನೀವು ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಧನ್ಯವಾದಗಳು ಎಲ್ಲರಿಗೂ.